ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಮ್ಯಾಕ್ಸಿ ಟ್ರಕ್ ಇದು ಗಾಡಿ?
ಹಾ, ಮ್ಯಾಕ್ಸಿ ಟ್ರಕ್ ಸರ್.
ಮಾಡಲ್ ಎಷ್ಟು?
ಅದು ಎರಡ್ ಸಾವಿರದ ಹದಿನಾಲ್ಕು ಸರ್.
ಎರಡು ಸಾವಿರದ ಹದಿನಾಲ್ಕು.
ಹ್ಞೂ ಸರ್.
ಓನರ್?
ಓನರ್ ಮೂರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಸರ್. ಎರಡು ವರ್ಷ ಪಾಸಿಂಗ್ ಐತೆ ಸರ್, ಒಂದ್ ವರ್ಷ ಇನ್ಸೂರೆನ್ಸ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್ ಒಂದ್ ಒಂದು ಅರವತ್ತಾಗಿರ್ಬೋದು ಸರ್ ಅದು.
ಒಂದು ಅರವತ್ತ?
ಹಾ, ಒಂದು ಅರವತ್ತೈದು, ಒಂದು ಅರವತ್ತೆರಡು ಆಗಿರ್ಬೋದು ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏಕ ಸರ್, ಡಿ ಇಂಜನ್ ಸರ್ ಅದು, ಡಿ ಎ.
ಡಿ ಇಂಜಿನ್ ಬರ್ತದೆ.
ಹಾ, ಡಿ ಇಂಜನ್ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಏನ್ ನೋಡಿಲ್ಲ ಸರ್ ನಾ ಅದು, ನಾವು ಡ್ರೈವರ್ ಹಾಕೊಂಡಿದೀನಿ.
ಹ್ಞೂ ಹ್ಞೂ
ಅವೇನ್ ಪಂದ್ರ ಚೌದ ಕುಡ್ತಿರ್ಬೇಕು ಸರ್, ಪಿಕಪ್ ಕೊಡ್ರಿ.
ಹ್ಞೂ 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 ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಏ ಏಕ್ ನಂಬರ್ ಸರ್ ಗಾಡಿ, ಚಟ್ಟೆ ಗಿಟ್ಟಿ ಏನ್ ನೋಡಪ್ಪಿಲ್ಲ ಸರ್ ಅದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನ್ ಸರ್, ಟೇಪ್ ಗೀಪ್ ಅವೈತೆ ಐತಿ ಸರ್ ಅಟ್ಟೆ.
ಹ್ಞೂ ಹ್ಞೂ ಹ್ಞೂ
ಹಾ, ನಾಲ್ಕು ಟೈರ್ಸ್ ಇಲ್ಲ ಸರ್.
ಹಾಂ ಹಾಂ ಹಾಂ
ಹಾ, ಟೇಪ್ ಗೀಪ್ ಐತಿ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಸರ್ ಗುಲ್ಬರ್ಗ ಸರ್.
ಗುಲ್ಬರ್ಗ?
ಹಾ ಸರ್.
ಅಲ್ಲಿ ಲೋಕಲ?
ಹಾ, ಲೋಕಲ್ ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಸರ್, ಏನೋ ಒಂದು ನಾಲ್ಕೂವರೆ ಹೇಳ ಸರ್, ಒಂದು ನಾಲ್ಕು ಹತ್ತು ನಾಲ್ಕರ ತನಕ ಕೊಟ್ಟು ಬಿಡ ಸರ್.
ಒಂದು ನಾಲ್ಕು ಲಕ್ಷ ನಾಲ್ಕು ಹತ್ತು ಫೈನಲ್ ಕೊಡ್ತೀರಾ?
ಹಾ, ಫೈನಲ್ ಕೊಟ್ಟು ಬಿಡ ಸರ್. ಸುಮ್ಮನೆ ಯಾಕೆ ಊರ್ದ ಹೇಳ್ಕೊ ಕೂರ ಉಪಯೋಗ ಇಲ್ಲ ಸರ್.
ಹ್ಞೂ ಎರಡು ಸಾವಿರದ ಎಷ್ಟು ಮಾಡಲ್ ಇದು?
ಹದಿನಾಲ್ಕು ಸರ್, ಹದಿನಾಲ್ಕು ಡಿ ಇಂಜನ್ ರೀ.
ಹದಿನಾಲ್ಕು ಡಿ ಇಂಜಿನ್, ಓನರ್ಶಿಪ್?
ಓನರ್ಶಿಪ್ ಮೂರ್ ರೀ. ಇನ್ಶೂರೆನ್ಸ್ ಪಾಸಿಂಗ್ ಎಲ್ಲ ಕ್ಲಿಯರ್ ಸರ್. ಎರಡು ವರ್ಷ ಪಾಸಿಂಗ್ ಐತಿ, ಒಂದ್ ವರ್ಷ ಇನ್ಶೂರೆನ್ಸ್ ಸರ್.
ಹ್ಞೂ
ಹನ್ನೊಂದು ತಿಂಗಳು ಇನ್ಶೂರೆನ್ಸ್, ಹತ್ತೊಂಬತ್ತು ತಿಂಗಳು ಪಾಸಿಂಗ್ ಅಂತ ಸರ್.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ಸರ್.
Thank you ಅಣ್ಣ.
ಆಯ್ತು.